ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾನು ಹತ್ತು ಶೇರ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅವುಗಳನ್ನ ಯಾಕೆ ಕವರ್ ಮಾಡ್ತಿದ್ದೀನಿ, ಹಾಗೆ ಯಾವ ಕಂಪನಿಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಕಂಪನಿಗಳನ್ನು ಹಾಗೂ ಅವುಗಳ ರಿಟರ್ನ್ ಪ್ರೊಫೈಲ್ ಅನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಕೆಲಸ ಏನಂತಂದ್ರೆ ಕಂಪನಿಗಳ ಡೀಟೇಲ್ ಅನಾಲಿಸಿಸ್ ಅನ್ನ ಮಾಡುವಂಥದ್ದು. ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಅನ್ನ ಚೆಕ್ ಮಾಡಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಚೆಕ್ ಮಾಡಿ, ಶೇರ್ ಹೋಲ್ಡಿಂಗ್ ಚೆಕ್ ಮಾಡಿ, ಸಾಧ್ಯವಾದರೆ ಇತ್ತೀಚಿನ ಕಾನ್ಕಾಲ್ ಓದಿ, ಹಾಗೆ ಆನ್ಯುವಲ್ ರಿಪೋರ್ಟ್ ಅನ್ನು ಕೂಡ ಓದುವಂತ ಪ್ರಯತ್ನ ಮಾಡಿ. ಇದೆಲ್ಲವನ್ನ ನೋಡಿದ ಮೇಲೆ ನಿಮ್ಗೆ ಏನಾದ್ರೂ ಆ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನೋಡೋಣ ಯಾಕೆ ನಾನು ಕವರ್ ಮಾಡ್ತಿದ್ದೀನಿ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಾನು ಈ ಕಂಪನಿಗಳನ್ನ ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ ಕ್ಯೂ ಟು ರಿಸಲ್ಟ್ಸ್ ನ ಕಾರಣಕ್ಕೆ. ಇತ್ತೀಚೆಗೆ ಈ ಕಂಪನಿಗಳು ಕ್ಯೂ ಟು ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿದವೆ. ರಿಸಲ್ಟ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ತುಂಬಾ ಒಳ್ಳೆ ಗ್ರೋತ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಮೆಜಾರಿಟಿ ಶೇರ್ಗಳು ದೊಡ್ಡ ಮಟ್ಟದಲ್ಲಿ ಕರೆಕ್ಷನ್ ಆಗಿಲ್ಲ, ಟಾಪ್ ಅಲ್ಲೇ ಇದಾವೆ. ಹೇಗೆ ಅಂತಂದ್ರೆ ರಿಸಲ್ಟ್ ಯಾವಾಗ ಸ್ಟ್ರಾಂಗ್ ಬಂತೋ ಸ್ಟಾಕ್ಗಳು ಕೆಳಗಡೆ ಹೋಗಕ್ ಬಿಡ್ಲೇ ಇಲ್ಲ ಬೈಯರ್ಸ್. ಆ ರೀತಿ ಪರ್ಫಾರ್ಮೆನ್ಸ್ ಈಗಾಗಲೇ ಈ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಬಟ್ ಎಲ್ಲನೂ ಕೂಡ ಸ್ಮಾಲ್ ಕ್ಯಾಪ್ ಕಂಪನೀಸ್. ನಾನೀಗಾಗಲೇ ಲಾರ್ಜ್ ಕ್ಯಾಪ್ ಕಂಪನೀಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ವಿಡಿಯೋದಲ್ಲಿ ಹೇಳಿದ್ದೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀನಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳನ್ನ ಕವರ್ ಮಾಡ್ತಿದ್ದೀನಿ. ಹಾಗೆ ಇಲ್ಲಿ ನಾನು ವೇರಿಯಸ್ ಕ್ರೈಟೀರಿಯಾ ಬಳಸಿ ಆ ಕಂಪನಿಗಳ ಕ್ವಾಲಿಟಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ, ಹಾಗೆ ಪೊಟೆನ್ಷಿಯಲ್ ಎಲ್ಲವನ್ನು ಕೂಡ ನೋಡಿ ಈ ಹತ್ತು ಶೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಖಂಡಿತ ಬ್ಲೈಂಡ್ಲಿ ಎಲ್ಲೋ ಒಂದು ಲಿಸ್ಟ್ ತಗೊಂಡು ನಿಮ್ಮ ಮುಂದೆ ತರ್ತಿಲ್ಲ. ಹಾಗಾಗಿ ನೀವು ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡಿ. ಯಾವುದೇ ಕಾರಣಕ್ಕೂ ವಿಡಿಯೋ ನೋಡ್ಬಿಟ್ಟು ಸೋಮವಾರವಾಗಿ ಸ್ಟಾಕ್ ಗಳನ್ನ ಬೈ ಮಾಡೋದ್ರಿಂದ ನಿಮ್ಗೆ ಏನು ವಿಷಯ ಅರ್ಥ ಆಗಲ್ಲ. ಇನ್ ಕೇಸ್ ಐದತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗುವಂತ ಪರಿಸ್ಥಿತಿಗೆ ಬಂದ್ಬಿಡ್ತೀರಿ. ಹಾಗಾಗಿ ಕಂಪನಿಗಳ ಬಗ್ಗೆ ಹೆಚ್ಚು ವಿಚಾರ ತಿಳ್ಕೊಂಡಷ್ಟು ನಿಮ್ಗೆ ಕಂಪನಿಯ ಬಗ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಕಂಪನಿಯ ಬಗ್ಗೆ ನಿಮ್ಗೆ ಕಾನ್ಫಿಡೆನ್ಸ್ ಇರಬೇಕು, ಬೇರೆ ಯಾರ ಮೇಲೂ ಅಲ್ಲ. ಹಾಗಾಗಿ ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿ, ಆ ನಂತರ ಡಿಸಿಷನ್ ತಗೊಳ್ಳಿ. ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಅಂದ ತಕ್ಷಣ ನಿಮ್ಗೆ ಗೊತ್ತಿದೆ ಇಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ ಅಂತ. ಯಾಕಂದ್ರೆ ಸ್ಟಾಕ್ಗಳು ಈಸಿಯಾಗಿ ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು ಪರ್ಸೆಂಟ್ ವರೆಗೂ, ಅರವತ್ತು ಪರ್ಸೆಂಟ್ ವರೆಗೂ ಬೇಕಾದ್ರೂ ಕ್ರಾಶ್ ಆಗ್ತವೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ನೋಡೋಣ ಯಾವೆಲ್ಲ ಕಂಪನಿಗಳಿದ್ದಾವೆ ಅಂತ. ನನಗೇನು ರಿಪೀಟ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಸ್ಟಡಿ ಮಾಡಿ, ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ಮೊದಲನೇ ಕಂಪನಿಯನ್ನ ನಾವು ನೋಡಿದ್ರೆ ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ company K N R Constructions Limited. ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿತ್ತು ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಎಂಟು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಎಲ್ಲ ಕಂಪನೀಸ್ ಕೂಡ ಹತ್ತು ಸಾವಿರದ ಒಳಗಡೆ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನೀಸ್. ಪಿ ರೇಷಿಯೋ ಕೂಡ ನೋಡಬಹುದು, ಅರೌಂಡ್ ಏಟ್ ಇದೆ. ಬಟ್ ಬರೀ ಪಿ ರೇಷಿಯೋ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ ಹೋಗ್ಬೇಡಿ, ಕೇರ್ಫುಲ್ ಆಗಿರಿ.
ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ಜಸ್ಟ್ ಏಟ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ನೋಡಬಹುದು, ಹೈಯಿಂದ ಈಗಲೂ ಕೂಡ ಕರೆಕ್ಷನ್ ಅಲ್ಲಿ ಇದೆ ಸ್ಟಾಕ್, ಇನ್ನು ಕೂಡ ಕಮ್ ಬ್ಯಾಕ್ ಮಾಡಿಲ್ಲ. ಟ್ವೆಂಟಿ ತ್ರೀ ಪರ್ಸೆಂಟ್ ಡೌನ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಫಿಫ್ಟಿ ಏಟ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ, ಬಟ್ ಹೈಲಿ ವೋಲಟೈಲ್ ಸೆಷನ್ಗಳು ನೋಡ್ಲಿಕ್ಕೆ ಸಿಕ್ಕಿದೆ ಈ ಹಿಂದೆ ನೋಡಬಹುದು. ಹಾಗಾಗಿನೇ ರಿಸ್ಕ್ ಜಾಸ್ತಿ ಅಂತ ಹೇಳಿದ್ದು. ಕೆ ಎನ್ ಆರ್ ಕನ್ಸ್ಟ್ರಕ್ಷನ್ಸ್ ಅನ್ನ ಸ್ಟಡಿ ಮಾಡಬಹುದು. ಕಂಪನಿಯನ್ನು ಹೈಯಲ್ಲಿಲ್ಲ, ಡೌನ್ ಅಲ್ಲಿ ಇದೆ ಇದು. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಬಾಲು ಫೋರ್ಜ್ ಇಂಡಸ್ಟ್ರೀಸ್. ಇದು ಕೂಡ ನೋಡಬಹುದು, ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನಾವು ನೋಡಿದ್ರೆ one sixty seven percent up ಆಗಿದೆ. ಜೊತೆಗೆ ಆಗಸ್ಟ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಖಂಡಿತ ಸ್ಟಡಿ ಮಾಡೋರಿಗೆ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಬಂದಿಲ್ಲ, ಹಾಗೆ ಮೇಲೇನೂ ಹೋಗಿಲ್ಲ. ಆಲ್ಮೋಸ್ಟ್ ಮೂರ್ನಾಲ್ಕು ತಿಂಗಳಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಸ್ಟಡಿ ಮಾಡಬಹುದು ಕಂಪನಿಯನ್ನ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಮೇ ಇಂದ ಅವೈಲೇಬಲ್ ಇದೆ ಚಾರ್ಟ್. ಒಂದ್ಸಲ ಬಿ ಎಸ್ ಸಿ ನಲ್ಲಿ ಚೆಕ್ ಮಾಡೋಣ. ನೋಡಬಹುದು, ಬಿ ಎಸ್ ಸಿ ನಲ್ಲಿ ಚಾರ್ಟ್ ಅವೈಲೇಬಲ್ ಇದೆ ಎರಡ್ ಸಾವಿರದ ಹತ್ತೊಂಬತ್ತರಿಂದನೂ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಆಯ್ತು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇತ್ತೀಚಿನ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಒಂದ್ಸಲ ಬೇಕಿದ್ರೆ ನೀವು ಸ್ಕ್ರೀನ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ರಿಸಲ್ಟ್ ಅನ್ನು ಕೂಡ. ಯಾಕಂದ್ರೆ ಎಲ್ಲಾನು ಕೂಡ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನೀಸ್. ಹಾಗಾಗಿನೇ ಇನ್ವೆಸ್ಟ್ ಮಾಡೋ ಮುಂಚೆ ತುಂಬಾನೇ ಕೇರ್ಫುಲ್ ಆಗಿದ್ದಷ್ಟು ನಮಗೆ ಒಳ್ಳೇದು. ಹಾಗಾಗಿ ಸ್ಟಡಿ ಮಾಡಬಹುದು ಕಂಪನಿಯನ್ನ, ಬಾಲು ಫೋರ್ಜ್ ಇಂಡಸ್ಟ್ರೀಸ್ ಅನ್ನ. ಹಾಗೆ ಮೂರನೇ ಕಂಪನಿಗೆ ಬರೋದಾದ್ರೆ ಈ ಮುದ್ರಾ. ಏಳು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೈಂಟಿ ಟೂ ಪರ್ಸೆಂಟ್ ಇದೆ. ಇದು ಕೂಡ ಕನ್ಸಾಲಿಡೇಟ್ ಆಗಿದೆ ಸ್ಟಾಕ್. ಜೂನ್ ಇಂದ ಕೂಡ ಕನ್ಸಾಲಿಡೇಟ್ ಆಗಿದೆ. Almost five months, right time ಅಂತ ಹೇಳ್ಬೋದು ಸ್ಟಡಿ ಮಾಡೋಕೆ ಕಂಪನಿನ. Five years performance, five years ಇಲ್ಲ, ಟ್ವೆಂಟಿ ಟ್ವೆಂಟಿ ಟೂ ಜೂನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಎರಡು ವರ್ಷದಲ್ಲಿ two forty one percent returns ಅನ್ನ ಕೊಟ್ಟಿದೆ ಕಂಪನಿ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಅರವಿಂದ್ ಸ್ಮಾರ್ಟ್ ಸ್ಪೇಸಸ್ ಲಿಮಿಟೆಡ್. ನಾಲ್ಕು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಅವತ್ತು ರಿಸಲ್ಟ್ ಅನ್ನು ಕೂಡ ಕವರ್ ಮಾಡಿದೆ. ತುಂಬಾ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು ಮಾರ್ಕೆಟ್ ಅಲ್ಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಫಿಫ್ಟಿ ಟೂ ಪರ್ಸೆಂಟ್ ಇದೆ. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಡೌನ್ ಆಗಿಲ್ಲ ಈ ಸ್ಟಾಕ್ ನೋಡಬಹುದು. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, ನೈನ್ ಏಯ್ಟಿ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಅರವಿಂದ್ ಸ್ಮಾರ್ಟ್ ಸ್ಪೇಸಸ್ ಅನ್ನು ಕೂಡ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿದೆ. ಎರಡ್ ಸಾವಿರದ ಹದಿನೈದರಿಂದ ಚಾರ್ಟ್ ಅವೈಲೇಬಲ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿ ಕೊಟ್ಟಿದೆ. ಸ್ಟಡಿ ಮಾಡಬಹುದು ಅರವಿಂದ್ ಸ್ಮಾರ್ಟ್ ಸ್ಪೇಸಸ್ ಅನ್ನು ಕೂಡ. ನಂತರ ಅಮಿ ಆರ್ಗ್ಯಾನಿಕ್ಸ್, ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ಕೆಲವು ಎಸ್ಪೆಷಲಿ ಸೆಲೆಕ್ಟೆಡ್ ಕೆಮಿಕಲ್ ಇಂಡಸ್ಟ್ರೀಸ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕ್ಯೂ ಟು ನಲ್ಲಿ ಕೊಟ್ಟಿದ್ದಾವೆ. ಅದರಲ್ಲಿ ಅಮಿ ಆರ್ಗ್ಯಾನಿಕ್ಸ್ ಕೂಡ ಒಂದು. ತುಂಬಾ ಒಳ್ಳೆ ಗ್ರೋತ್ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಂಟು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನಾವು ನೋಡಿದರೆ ಒನ್ ಇಯರ್ ಅಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದೆ ಅಂತಾನೆ ಹೇಳ್ಬೋದು. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಫೈವ್ ಇಯರ್ಸ್ ಅಲ್ಲಿ ಬರೀ ಸೆವೆಂಟಿ ಒನ್ ಪರ್ಸೆಂಟ್.
ಅಂದ್ರೆ ಇನ್ನು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಆ ನಂತರ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಕೂಡ ಕೆಮಿಕಲ್ ಇಂಡಸ್ಟ್ರೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು because of industry slow down. ಹಾಗಾಗಿ ಎಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿರಲಿಲ್ಲ, ಡೌನ್ ಅಲ್ಲೇ ಇತ್ತು. ಸೊ ಇತ್ತೀಚೆಗೆ ಒಂದ್ ಸ್ವಲ್ಪ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಜೊತೆಗೆ ರಿಸಲ್ಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಸ್ಟಡಿ ಮಾಡಬಹುದು ಅಮಿ ಆರ್ಗ್ಯಾನಿಕ್ಸ್ ಅನ್ನು ಕೂಡ. ಪೊಟೆನ್ಶಿಯಲ್ ಇರುವಂತಹ company, but as of now chemical industry struggle ಮಾಡ್ತಿತ್ತು. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಕ್ಯೂ ಟೂ ನಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಸ್ಟಡಿ ಮಾಡಬಹುದು ಅಮಿ ಆರ್ಗ್ಯಾನಿಕ್ಸ್ ಅನ್ನು ಕೂಡ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Indotech Transformers Limited, power sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಿಮಗೆ ಗೊತ್ತಿದೆ, ಪವರ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ಸಾಕಷ್ಟು ಡಿಮಾಂಡ್ ಕೂಡ ಬರ್ತಾ ಇದೆ ಈ ಸೆಕ್ಟರ್ ಅಲ್ಲಿ. ಈ ಕಂಪನಿಯ ಬಿಸ್ನೆಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ಯೂ ಟೂ ನಲ್ಲಿ. ಹಾಗಾಗಿ ಸ್ಟಡಿ ಮಾಡಬಹುದು. ಎರಡ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. So highly risky company ಅಂತಾನೆ ಹೇಳ್ಬೋದು ಇದನ್ನು ಕೂಡ. ತುಂಬಾ ಸಣ್ಣ ಕಂಪನಿ. ಒನ್ ಇಯರ್ ಅಲ್ಲಿ ನೋಡಬಹುದು, three sixty three percent up ಆಗಿದೆ. ನೆಕ್ಸ್ಟ್ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ಬೇಕಂದ್ರೆ ಕಂಪನಿಯಲ್ಲಿ ಕನ್ಸಿಸ್ಟೆಂಟ್ ಆಗಿ ನಂಬರ್ಸ್ ಇಂಪ್ರೂವ್ ಆಗ್ತಾನೆ ಹೋಗ್ಬೇಕು. ಇನ್ ಕೇಸ್ ಯಾವ್ದಾದ್ರು ಒಂದ್ ಕ್ವಾರ್ಟರ್ ಡೌನ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಈ ರೀತಿ ಕರೆಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಸ್ಟಾಕ್ ಹೈ ಅಲ್ಲಿ ಇದೆ. ಹಾಗಾಗಿ ನೋಡಬಹುದು, ಮೂವತ್ ಮೂವತ್ತೊಂದು ಪರ್ಸೆಂಟ್ ಜಸ್ಟ್ ಒಂದ್ ತಿಂಗಳಲ್ಲಿ. ಸೊ ಈ ರೀತಿಯ ಕರೆಕ್ಷನ್ಗಳು ಕೂಡ ಕಂಡು ಬರುತ್ತೆ. ಹಾಗೇನೆ ಇಲ್ಲೂ ಕೂಡ ನೋಡಬಹುದು ನಾವು. ಇಲ್ಲೂ ಕೂಡ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್. ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಆ ರಿಸ್ಕ್ ಇದ್ದೇ ಇರುತ್ತೆ. ರಿವಾರ್ಡ್ ಕೂಡ ದೊಡ್ಡದೇ ಇರುತ್ತೆ, ರಿಸ್ಕ್ ಕೂಡ ದೊಡ್ಡದಾಗೇ ಇರುತ್ತೆ. ಇನ್ನು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎರಡ್ ಸಾವಿರದ ಮುನ್ನೂರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಜೊತೆಗೆ ಹೈಯಲ್ಲಿ ಇದೆ ಸ್ಟಾಕ್, ಟಾಪ್ ಅಲ್ಲೇ ಇದೆ. ಕರೆಕ್ಷನ್ ಏನಾಗೇ ಇಲ್ಲ. ಯಾಕಂದ್ರೆ ರಿಸಲ್ಟ್ ಯಾವಾಗ ಚೆನ್ನಾಗಿತ್ತು, ಕರೆಕ್ಷನ್ ಆಗ್ಲಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಇಂಡೋಟೆಕ್ ಟ್ರಾನ್ಸ್ಫಾರ್ಮರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್, ಇದನ್ನು ಕೂಡ ನಾನು ರಿಸಲ್ಟ್ ಕವರ್ ಮಾಡಿದ್ದೆ ನ್ಯೂಸ್ ಅಲ್ಲಿ. ಒಂಬತ್ತು ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ತರ್ಟಿ ಏಟ್ ಪರ್ಸೆಂಟ್ ಇದೆ. ಜೊತೆಗೆ ಇಲ್ಲೂ ಕೂಡ ನೋಡಬಹುದು, ಕನ್ಸಾಲಿಡೇಟ್ ಆಗಿತ್ತು. ಇತ್ತೀಚೆಗೆ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಒಂದು ಸ್ವಲ್ಪ ಸ್ಪೈಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ ಟೂ ನೈಂಟಿ ಸಿಕ್ಸ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಈ ಕಂಪನಿ ಕೂಡ ಕೊಟ್ಟಿದೆ. ಜೊತೆಗೆ ರಿಸಲ್ಟ್ ಚೆನ್ನಾಗಿದೆ. ಜೊತೆಗೆ ಇನ್ನೊಂದು ರಿಸ್ಕ್ ಪಾಯಿಂಟ್ ಅಂತಂದ್ರೆ ಟಾಪ್ ಅಲ್ಲಿ ಇದೆ ಸ್ಟಾಕ್, ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇನ್ನು ಕಲ್ಯಾಣಿ ಇನ್ವೆಸ್ಟ್ಮೆಂಟ್, ಕಲ್ಯಾಣಿ ಗ್ರೂಪ್ ನಿಮಗೆ ಗೊತ್ತಿದೆ, ಸುಮಾರು ಕಂಪನೀಸ್ ಇದಾವೆ. ಭರತ್ ಫೋರ್ಜ್ ಆಗ್ಬೋದು, ಅದೇ ರೀತಿ ಹಲವಾರು ಕಂಪನೀಸ್ ಇದಾವೆ. ಕಲ್ಯಾಣಿ ಗ್ರೂಪ್ ಎರಡ್ ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ ಟೂ ನೈಂಟಿ ಒನ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದು ಒಂದು holding company. More than sixty percent asset in the form of investment ಅಲ್ಲಿ ಇದೆ. ಅಂದ್ರೆ ಬೇರೆ ಬೇರೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರೋದು. ಸ್ಟಾಕ್ ಪ್ರೈಸ್ ಆರ್ ಸಾವಿರದ ಏಳ್ನೂರು ಇದೆ, ಬಟ್ ಬುಕ್ ವ್ಯಾಲ್ಯೂ ಇಪ್ಪತ್ಮೂರು ಸಾವಿರ ಚಿಲ್ಲರೆ ಇದೆ. ಎಲ್ಸಿಡ್ ತರ, ಎಲ್ಸಿಡ್ ಲಕ್ಷಗಳಲ್ಲಿ ಇತ್ತು ಬಿಡಿ, ಬಟ್ ಇದು ಲಕ್ಷಗಳಲ್ಲಿಲ್ಲ, ಇಪ್ಪತ್ಮೂರು ಸಾವಿರ ಚಿಲ್ಲರೆ ಇದೆ. ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸ್ಟಡಿ ಮಾಡಬಹುದು ಕಲ್ಯಾಣಿ ಇನ್ವೆಸ್ಟ್ಮೆಂಟ್ ಕಂಪನಿಯನ್ನು ಕೂಡ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಈ ಕಂಪನಿಯಲ್ಲೂ ಕೂಡ. ಇನ್ನು ನೆಕ್ಸ್ಟ್ ಶಿಲ್ಚರ್ ಟೆಕ್ನಾಲಜೀಸ್, ಆರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two hundred and eighteen percent returns ಇದೆ. ಜೊತೆಗೆ ನೋಡಬಹುದು ನೀವು ಇಲ್ಲಿ ಕರೆಕ್ಷನ್ ಏನು ಕಂಡು ಬಂದಿಲ್ಲ ಈ ಸ್ಟಾಕ್ ಅಲ್ಲೂ ಕೂಡ.
ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹತ್ತು ಸಾವಿರ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇದು ಕೂಡ ಹೈ ಅಲ್ಲಿದೆ. ಅದೊಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಖಂಡಿತ ಈಗಾಗಲೇ ಸಾಕಷ್ಟು ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ರಿಸಲ್ಟ್ ಅದಕ್ಕೆ ತಕ್ಕಂತೆ ಇದೆ. ಇನ್ ಕೇಸ್ ರಿಸಲ್ಟ್ ಅಲ್ಲಿ ಡಿಫರೆನ್ಸ್ ಆಗಿದ್ದಿದ್ರೆ ಡೌನ್ ಆಗಿಬಿಟ್ಟಿರ್ತಿತ್ತು ಸ್ಟಾಕ್. ಬಟ್ ರಿಸಲ್ಟ್ ಕೂಡ ಆ ರ್ಯಾಲಿಯನ್ನ ಸಸ್ಟೈನ್ ಮಾಡುವಂತ ರಿಸಲ್ಟ್ಸ್ ಬಂತು. ಹಾಗಾಗಿ ಸ್ಟಾಕ್ ಪ್ರೈಸ್ ಕೂಡ ಅಲ್ಲೇ ಇದೆ, ಡೌನ್ ಆಗೇ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ನಾಲ್ವಾ ಸನ್ಸ್ ಇನ್ವೆಸ್ಟ್ಮೆಂಟ್ಸ್, ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ನಾಲ್ಕು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one sixty eight percent up ಆಗಿದೆ. ಫೈವ್ ಇಯರ್ಸ್ ಅಲ್ಲಿ ತೌಸಂಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇದು ಕೂಡ ಹೈ ಅಲ್ಲಿ ಇದೆ. ಇದೊಂದು ರಿಸ್ಕ್ ಫ್ಯಾಕ್ಟರ್ ನ ಗಮನಿಸಬಹುದು ನೀವು. ಇದು ಕೂಡ ಒಂದು ಹೋಲ್ಡಿಂಗ್ ಕಂಪನಿ. ಇದರ ಬುಕ್ ವ್ಯಾಲ್ಯೂ ಕೂಡ ಮೂವತ್ಮೂರು ಸಾವಿರ ಚಿಲ್ಲರೆ ಇದೆ. ಸ್ಟಾಕ್ ಪ್ರೈಸ್ ಒಂಬತ್ತು ಸಾವಿರ ಇದೆ, ಬಟ್ ಬುಕ್ ವ್ಯಾಲ್ಯೂ ಮೂವತ್ಮೂರು ಸಾವಿರ ಚಿಲ್ಲರೆ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿನ. ಬಿಸ್ನೆಸ್ ವೈಸ್ ಇತ್ತೀಚಿನ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸೊ ಈ ಹತ್ತು ಶೇರ್ಗಳನ್ನ ನೀವು ಸ್ಟಡಿ ಮಾಡಬಹುದು. ಖಂಡಿತ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಜೊತೆಗೆ ಬುಕ್ ವ್ಯಾಲ್ಯೂ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ಅಲ್ಲಿ ಏನಾದ್ರೂ ನಿಮಗೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಆನಂತರ ಡಿಸೈಡ್ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಇನ್ನೊಂದ್ಸಲ ರಿಕಾಲ್ ಮಾಡೋದಾದ್ರೆ ಕೆ ಎನ್ ಆರ್ ಕನ್ಸ್ಟ್ರಕ್ಷನ್, ನಂತರ ಬಾಲು ಫೋರ್ಜ್, ಹಾಗೆ ಈ ಮುದ್ರಾ, ನಂತರ ಅರವಿಂದ್ ಸ್ಮಾರ್ಟ್ ಸ್ಪೇಸಸ್, ಮಿ ಆರ್ಗ್ಯಾನಿಕ್ಸ್, ಇಂಡೋಟೆಕ್ ಟ್ರಾನ್ಸ್ಫಾರ್ಮರ್ಸ್ ಹಾಗೂ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್, ನಂತರ ಕಲ್ಯಾಣಿ ಇನ್ವೆಸ್ಟ್ಮೆಂಟ್ಸ್, ಶಿಲ್ಚಾರ್ ಟೆಕ್ನಾಲಜೀಸ್ ಹಾಗೂ ನಾಲ್ವಾ ಸನ್ಸ್ ಇನ್ವೆಸ್ಟ್ಮೆಂಟ್ಸ್. ಈ ಹತ್ತು ಕಂಪನಿಗಳನ್ನು ನಾನು ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಎಲ್ಲನೂ ಕೂಡ ಸ್ಮಾಲ್ ಕ್ಯಾಪ್ ಕಂಪನೀಸ್, ಬಟ್ ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಕಂಪನೀಸ್. ಹಾಗಾಗಿ ಹಲವಾರು ಸ್ಟಾಕ್ಗಳು ಕರೆಕ್ಷನ್ ಆಗಿಲ್ಲ, ಹೈಯಲ್ಲೇ ಇದಾವೆ ಈಗಲೂ ಕೂಡ. ಸ್ಟಡಿ ಮಾಡಿ, ರಿಸ್ಕ್ ಜಾಸ್ತಿ ಇದೆ ಸ್ಮಾಲ್ ಕ್ಯಾಪ್ ಆಗಿರೋದ್ರಿಂದ. ಹಾಗಾಗಿ ನಿಮ್ಮ ರಿಸ್ಕ್ ಅಪೆಟೈಟ್ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾವ ಸ್ಟಾಕ್ ಅನ್ನು ಕೂಡ ಬೈ ಮಾಡಬೇಡಿ. ಸ್ಟಡಿ ಮಾಡಿದ ನಂತರ ನಿಮಗೆ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಬೈ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.